ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಚಿತ್ತವೆಂಬ ಹುತ್ತ ಆರು ಸರ್ಪಕ್ಕೆ ತಾವು, ಬತ್ತದ ಬಲು ಬಯಕೆ ಭಂಗಕ್ಕೆ ತಾವು, ಎತ್ತೆತ್ತಲೋ ಸುಳಿವ ಮನ ಕತ್ತಲೆಗೆ ತಾವು, ಮುತ್ತಿನಂತಹ ಗುರುವೇ ಮುಕ್ತಿಗೆ ತಾವು. ಭಗವಂತ ಮನುಷ್ಯನನ್ನ ಭುವಿಗೆ ಕಳಿಸುವಾಗ ಅವನಿಗೆ ಬೇಕಾದ ಸುಖದ ಮೂಲವನ್ನು ಜೊತೆಗಿರಿಸಿ ಕಳಿಸಿರುತ್ತಾನೆ. ಆ ಸುಖದ ಸೆಲೆ ಅಡಗಿರುವುದು ಆತ್ಮದಲ್ಲಿ, ಅವನೇ ಇರುವ ಆ ಚಿತ್ತದಲ್ಲಿ. ಆದರೆ ಅದನ್ನರಿಯಲಾರದೆ ಮನುಷ್ಯ ತನ್ನ ಸುತ್ತ ಸುಖವನ್ನು ಅರಸುತ್ತಾ ಹತಾಶನಾಗುತ್ತಾನೆ. ಭಗವಂತನ ನೆಲೆಯಾದ ಮನಸ್ಸಿನಲ್ಲಿ ಅವನಿಗಿರುವ ತಾಣದಲ್ಲಿ ಅವನಿಗೆ ಸ್ಥಳವಿಲ್ಲದಂತೆ ಮಾಡಿ ಮೋಹ, ಕಾಮ, ಕ್ರೋಧ, ಲೋಭ, ಮದ, ಮತ್ಸರಗಳೆಂಬ ಸರ್ಪಗಳನ್ನು ಮನಸೋ ಇಚ್ಛೆ ಹರಿದಾಡಲು ಬಿಡುತ್ತಾನೆ. ಅವುಗಳು ಕ್ಷಣಕ್ಕೊಮ್ಮೆ ಬುಸುಗುಡುತ್ತಾ ಅವನನ್ನೇ ಹೆಜ್ಜೆ ಹೆಜ್ಜೆಗೂ ದಾರಿ ತಪ್ಪಿಸುತ್ತಾ ನರಕದ ಬಾಗಿಲೆಡೆಗೆ ಇರುವ ಹಾದಿಗೆ ನೂಕುತ್ತವೆ. ಅಷ್ಟಾದರೂ ಬಯಕೆ ಎಂಬ ಭೂತ ಕೇಳುವ ಎಲ್ಲ ಬಗೆಯ ಆಹಾರವನ್ನು ಒದಗಿಸಲು ಇನ್ನಿಲ್ಲದ ಕಾಳಜಿ, ಇನ್ನಿಲ್ಲದ ಶ್ರಮ ವಹಿಸುತ್ತಾನೆ ನಿರಂತರವಾಗಿ. ಆದರೆ ಸಿಗುವುದು ನಿರಂತರ ಶೋಕ ಮಾತ್ರ. ನಿತ್ಯ ಸಂತೋಷವಾಗಿರಬೇಕೆಂದರೆ ಅಷ್ಟಮಾರ್ಗಗಳಿವೆ. ಸಾಧು ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಸಾಧು ವಿಚಾರಗಳನ್ನು ಮಾಡಬೇಕು, ಸಾಧು ವಚನವನ್ನು ಪಾಲಿಸಬೇಕು, ಸಾಧು ಆಚರಣೆಯನ್ನು ಮಾಡಬೇಕು, ಹಾಗೆ ಸಾಧು ಶೀಲವನ್ನು ಹೊಂದಿರಬೇಕು, ಸಾಧು ಪ್ರಯತ್ನವನ್ನು ಮಾಡಬೇಕು, ಸಾಧು ಚಿತ್ತ ಸ್ಥಿತಿ, ಸಾಧು ಚಿಂತನವನ್ನು ಮಾಡಬೇಕು. ಆದರೆ ಮಾನವ ಈ ಎಂಟರ ಬದಲಿಗೆ ಆ ಆರರ ವ್ಯಾಮೋಹದಲ್ಲೇ ಮುಳುಗಿದ್ದು ನೀರು ಕುಡಿದು ಕಕ್ಕಿದರೂ ಕೆಟ್ಟ ಆಸೆ ಮಾತ್ರ ಬಿಡಲೊಲ್ಲ. ಜನ್ಮ ಜನ್ಮಾಂತರ ವಾಸನಾ ಫಲ ಪ್ರಾರಬ್ಧ ಫಲವಿದು. ಸಮುದ್ರದೊಳಗಿನ ಬಡಬಾಗ್ನಿಯಂತಿರುವ ಆತ್ಮ ತನ್ನಲ್ಲೇ ಅಡಗಿದ್ದರೂ ಹೊರಗಿನ ಪ್ರಪಂಚವನ್ನು ಆಸೆ ಕಣ್ಣುಗಳಿಂದ ನೋಡುವ ಕಾಯಕ ಬಿಟ್ಟು ಕೊಡಲಾರ ಈ ಮನುಷ್ಯ. ಈ ದೃಷ್ಟಿಯನ್ನು ಒಳ ಆತ್ಮನ ಕಡೆ ತಪ್ಪಿಯೂ ಹರಿಸಲಾರ. ಆತ್ಮಜ್ಞಾನ ಅವನ ಪಾಲಿಗೆ ಕಹಿ ವಿಷದಂತೆ ಕಲಿಯಲು ಸಾಧಿಸಲು ಕಠಿಣ. ಆದರೆ ಒಮ್ಮೆ ಆತ್ಮ ಸಂತೋಷದಲ್ಲೇ ಲೀನವಾಗಬೇಕೆಂಬ ಪ್ರಾಮಾಣಿಕ ಬಯಕೆ ಉದ್ಭವಿಸಿ ಹಲುಬತೊಡಗಿದಾಗ ಅದಕ್ಕೆ ತಕ್ಕಂತಹ ಸದ್ಗುರುವನ್ನು ಒದಗಿಸುವುದು, ಸನ್ಮಾರ್ಗದೆಡೆಗೆ ಕರೆದೊಯ್ಯುವುದನ್ನು ಆ ಪರಮಾತ್ಮನೇ ಅಗೋಚರವಾಗಿ ಮಾಡುತ್ತಾನೆ. ಈ ವೈವಿಧ್ಯಮಯ ವಿಚಿತ್ರ ಜಗತ್ತಿನಲ್ಲಿ ಆ ಬ್ರಹ್ಮನು ಸೃಷ್ಟಿಸಿದ ಜೀವರಾಶಿಗಳು ಒಟ್ಟು 84 ಲಕ್ಷ ಎಂದು ಹೇಳುತ್ತವೆ ಶಾಸ್ತ್ರಪುರಾಣಗಳು. ಇದರಲ್ಲಿ ದೇವ, ದಾನವ, ಗಂಧರ್ವ, ಜೀವಜಂತುಗಳು ಹಾಗೂ ನರಜನ್ಮವೂ ಸೇರಿದೆ ಎನ್ನುತ್ತದೆ ಹಿಂದೂ ಶಾಸ್ತ್ರಗಳು. ಕೆಲವು ಜೀವಿಗಳು ಸ್ವರ್ಗದಲ್ಲಿ, ನರಕದಲ್ಲಿ, ಪೃಥ್ವಿಯ ಮೇಲೆ, ಸಮುದ್ರದ ಗರ್ಭದಲ್ಲಿ, ಆಕಾಶದಲ್ಲೂ ವಾಸಿಸುತ್ತವೆ ಎಂದಿದ್ದಾರೆ. ಪೃಥ್ವಿಯಲ್ಲಿ ವಾಸಿಸುವವರು ಆಚರಿಸುವ ಧರ್ಮಗಳಿಗಂತೂ ಅನೇಕ ರೀತಿಯದು. ಭೂಮಿಯ ಮೇಲೆ ಸಾತ್ವಿಕ ಸನ್ಮಾರ್ಗಿಯಾಗಿದ್ದು ಉಸಿರು ಚೆಲ್ಲಿದ ಪುಣ್ಯಾತ್ಮನಿಗೆ ಅವನ ಪುಣ್ಯಕ್ಕನುಸಾರವಾಗಿ ಪ್ರಬಲವಾದ ಸತ್ಕರ್ಮದಲ್ಲಿಟ್ಟಿರುತ್ತಾನೆ ಆ ನಿಯಾಮಕ. ಆದರೆ ಅಲ್ಲೇ ಆ ಅವಸ್ಥೆ ಶಾಶ್ವತವಾಗಿರುವುದಿಲ್ಲ. ತನ್ನ ಸತ್ಕರ್ಮಗಳ ಫಲ ಕರಗಿದೊಡನೆ, ಕ್ಷೀಣಿಸುವ ಪುಣ್ಯ ಮುಕ್ತಾಯವಾದೊಡನೆ ಮತ್ತೆ ಆ ಸ್ವರ್ಗ ಬಿಟ್ಟು ಬಿಟ್ಟು ನಿಮ್ಮನ್ನು ಸ್ತರದ ಜಾಗದಲ್ಲಿ ಹೊಸ ದೇಹಕ್ಕೆ ಸ್ಥಾನಾಂತರಗೊಳಿಸುತ್ತಾನೆ. ಅಂತೆಯೇ ಸದಾ ದುಷ್ಕೃತ್ಯ, ದುರಾಲೋಚನೆ, ದುರಾಸೆಯಿಂದ ತನ್ನ ಸುತ್ತಲಿದ್ದವರನ್ನು ಪೀಡಿಸಿ ಕಾಡಿಸಿದ ಅಧಮನಿಗೆ ನರಕಕ್ಕೆ ಹೋಗಿ ಗೋಳಾಡದೆ ಬೇರೆ ಮಾರ್ಗವೇ ಇಲ್ಲ. ಆದರೆ ಅಲ್ಲೂ ಅದೇ ಸ್ಥಿರವಾದ ಬದುಕಲ್ಲ, ಶಾಶ್ವತ ಶಿಕ್ಷೆಯಲ್ಲ.
ತಾನು ಮಾಡಿದ ಕುಕರ್ಮಗಳ ಫಲ ಅನುಭವಿಸಿದ ನಂತರ ಆತ ಮಾಡಿರಬಹುದಾದ ಪಾಪ ಪುಣ್ಯಗಳನ್ನು ತಕ್ಕಡಿಗೆ ಹಾಕಿ ತೂಗಿದಂತೆ ಅಳತೆ ಮಾಡುವ ನಿಯಾಮಕ ಉದ್ಧಾರಕ್ಕಾಗಿ ಆತನೆದುರು ಮತ್ತೊಂದು ಜ್ಯೋತಿ ಪಥವನ್ನು ತೋರಿಸುತ್ತಾನೆ. ಅದರ ಮೊದಲ ಹಂತವೇ ಮಾನವ ಶರೀರದ ಪ್ರಾಪ್ತಿ. ಆ ಶರೀರದ ಮೂಲಕ ಮೋಕ್ಷ ಸಾಧನೆಗೊಂದು ಅವಕಾಶ ಮತ್ತೆ ದೊರಕಿಸಿಕೊಡುತ್ತಾನೆ ಭಗವಂತ. ಇಂತಹ ಮಾನವ ಜನ್ಮದಲ್ಲಿ ಆತ್ಮ ಪಾಪ ಪುಣ್ಯದ ಬಂಧನಕ್ಕೂ ಒಳಗಾಗದೆ ನಿರಾಕಾರ ಸಗುಣ ಬ್ರಹ್ಮನ ಭಾವ ತೆಳೆದಾಗ ಅಂತಹ ಜೀವಿಗೆ ಮುಕ್ತಿಯ ದ್ವಾರ ತೆಗೆಯುತ್ತದೆ, ಒಳಗೆಳೆದುಕೊಂಡು ಓಲೈಸುತ್ತದೆ. ಈ ಶರೀರ ಮಲಮಯವೆಂದು ಭಾವಿಸುತ್ತಾ ಮೈ ಮರೆಯಲೂಬಾರದು. ಈಶ್ವರ ದರ್ಶನಕ್ಕಾಗಿ ಪ್ರಯತ್ನಿಸಿ ಅದಕ್ಕಾಗಿ ಈ ಶರೀರವನ್ನು ಬಳಸಿಕೊಂಡಾಗ ಮಾತ್ರ ಸರ್ವವೂ ಆನಂದಮಯ, ಜಗದಾನಂದಮಯ. ಬ್ರಹ್ಮನಿಗೆ ಒಮ್ಮೆ ಎಲ್ಲ ಜೀವಿಗಳನ್ನು ಸೃಷ್ಟಿ ಮಾಡಿದ ನಂತರವೂ ಒಂದು ಅತೃಪ್ತಿ ಕಾಡಿತಂತೆ. ಅದ್ಯಾಕೋ ತನ್ನ ಸೃಷ್ಟಿಯ ಬಗ್ಗೆ ತನಗೇ ಅಸಂತೋಷ ಎನಿಸಿತಂತೆ. ಯಾಕೆಂದರೆ ಆತ ಸೃಷ್ಟಿಸಿದ ಯಾವುದೇ ಜೀವಿಗಳಲ್ಲೂ ಆತನ ಗೂಢ ಅಗಾಧತೆಯನ್ನು, ಅಲೌಕಿಕತೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲ ಸಾಮರ್ಥ್ಯವಿಲ್ಲದುದೇ ಕಾರಣ. ಇದನ್ನೆಲ್ಲ ಅರಿಯಬಲ್ಲ ಜೀವಿಯೊಂದನ್ನು ಬೇರೆಯಾಗೇ ಸೃಷ್ಟಿಸಬೇಕೆಂದುಕೊಂಡ ಬ್ರಹ್ಮ ಅಂತಹ ಜೀವಿಯೊಂದನ್ನು ಸೃಷ್ಟಿಸಿದ. ಅದೇ ಮಾನವ. ಬ್ರಹ್ಮನ ಕಕ್ಕುಲತೆಯಿಂದ ಅತಿ ಆಸಕ್ತಿಯಿಂದ ಉತ್ಪನ್ನವಾದ ಜೀವಿಯೇ ಮನುಷ್ಯ. ಈ ಜೀವಿಗೆ ಬ್ರಹ್ಮನ ಆದಿ ಅಂತ್ಯಗಳನ್ನು ಊಹಿಸಬಲ್ಲ ಶಕ್ತಿ ಇತ್ತು. ಬ್ರಹ್ಮನ ಇರುವನ್ನ ಜಗದಗಲವೂ ಕಾಣಬಲ್ಲ ಯುಕ್ತಿ ಇತ್ತು. ಬ್ರಹ್ಮನೇ ನಾನು, ನಾನೇ ಬ್ರಹ್ಮ ಎಂದು ಭಾವಿಸಿ ಅನುಭವಿಸಬಲ್ಲ ಭಕ್ತಿ ಇತ್ತು. ಅದರಲ್ಲೂ ಭುವಿಗೆ ಬಂದ ಭಗವಂತನನ್ನ ಗುರುತಿಸಿ ಅವನ ಚರಣಾಂಬುಜಗಳಲ್ಲಿ ಶರಣಾಗತಿಯಾಗುವ ಮಾನವ ಜೀವಿಯ ಜನ್ಮ ಮಾತ್ರ ಎಂದಿಗೂ ಅತಿ ಶ್ರೇಷ್ಠ. ಅಮೂಲ್ಯವಾದ ಈ ಜನ್ಮದಲ್ಲಿ ಗುರುವನ್ನು ಸೇವಿಸು, ಧ್ಯಾನಿಸು, ಗುರುವಿಗಾಗಿ ಜೀವಿಸು ಎಂಬುದೇ ಜೀವನದ ಧ್ಯೇಯವಾಗಿರಬೇಕು. ಜಡ ಶರೀರಿಯಾಗಿ, ಸೋಮಾರಿಯಾಗಿ, ಸದಾ ನಿದ್ರೆ ಇಲ್ಲದೆ ಜಗಳದಲ್ಲಿ ತೊಡಗಿ ತಿನ್ನುವುದನ್ನೇ ಉದ್ಯೋಗ ಮಾಡಿಕೊಂಡು ಕೊಂಡವನ ಜನುಮ ಮಾತ್ರ ಹೇಸಿಗೆಯಲ್ಲಿನ ಕ್ರಿಮಿಗಿಂತಲೂ ತುಚ್ಛವಾದುದು. ಆದರೂ ಸಹ ಮಾನವ ಜನ್ಮ ದೊರಕುವುದು ದುರ್ಲಭ. ಹುಟ್ಟಿದವನಿಗೆ ಸಾವಂತೂ ನಿಗದಿತವಾಗಿಯೇ ಇರುತ್ತದೆ. ಆದರೆ ಅದು ಎಂದು, ಯಾವಾಗ, ಹೇಗೆ, ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಮಾತ್ರ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯೇ. ಮೃತ್ಯು ಗಬಕ್ಕನೆ ಬಂದಪ್ಪಬಹುದು ಅಥವಾ ಹಿಂದೆ ಮುಂದೆ ಅವಿತು ಹೆದರಿಸಬಹುದು. ಮೃತ್ಯುವನ್ನು ಬಯಸುವ ಪರಿಸ್ಥಿತಿಯು ಮನುಜನಿಗೆ ಬರುವುದಿದೆ, ಆಗದು ಬಾರದಿರಲೂಬಹುದು. ಆದ್ದರಿಂದ ನನಗಿನ್ನು ಬದುಕಿದೆ, ಆಯುಷ್ಯು ಸಾಕಷ್ಟಿದೆ, ಈಗಿರುವ ಯೌವನದ ಸವಿಯನ್ನ ಮೊಗೆ ಮೊಗೆದು ಕುಡಿದು ಬಿಡೋಣ ಎಂದುಕೊಂಡು ಮೋಜಿಗೆ ತೊಡಗಿದರೆ ಮುಂದೆ ದುರಂತ ತಪ್ಪಿದ್ದಲ್ಲ. ಆದ್ದರಿಂದ ಜೀವನದ ಕೊನೆಯ ಗುರಿಯಾದ ದೈವ ಸಾಕ್ಷಾತ್ಕಾರಕ್ಕಾಗಿ ಹಗಲಿರುಳು ಕಾತುರರಾಗಿರಬೇಕು. ಅದರ ಪ್ರಯತ್ನ ನಿರಂತರವಾಗಿ ಹರಿಯುತ್ತಿರಬೇಕು. ಜಲಪಾತದೋಪಾದಿಯಲ್ಲಿ ವಿಳಂಬ ಒಂದರಕ್ಷಣವೂ ಕೂಡದು. ಪ್ರತಿ ನರನಾಡಿ ಮಿಡಿತದಲ್ಲೂ ಭಗವನ್ನಾಮ ಸ್ಮರಣೆ ಧ್ವನಿಸುತ್ತಿರಬೇಕು. ಆದರೆ ಆ ಅಭ್ಯಾಸ ತಪಸ್ಸು ಸುಲಭವಾಗಿ ಸಿದ್ಧಿಸುವಂಥದ್ದಲ್ಲ. ಇದನ್ನೆಲ್ಲ ಸಾಧಿಸಲು ಇರುವ ಏಕೈಕ ಉಪಾಯವೆಂದರೆ ಜಪ, ತಪ, ಭಜನೆ, ಪೂಜೆ, ಹೋಮ, ಹವನ, ಯಾಗ. ಇವೆಲ್ಲಕ್ಕಿಂತ ಸರಳವಾದ ಸದ್ಗುರು ಮಾರ್ಗದರ್ಶನ ಅಂದರೆ ಗುರುವಿನಲ್ಲಿ ಸಂಪೂರ್ಣವಾಗಿ ಶರಣಾಗಿಸುವುದು, ಸಮರ್ಪಣೆಯಾಗುವುದು. ಆದರೆ ನಾವಾರಿಸಿಕೊಳ್ಳುವ ಗುರುವಿನಲ್ಲಿ ಸತ್ವವಿರಬೇಕು. ಆ ಪರಮಗುರು ನಿರ್ಭಿಡೆಯಿಂದ ತಾನು ಈಶ್ವರನ ಸಾಕ್ಷಾತ್ಕಾರ ಮಾಡಿಕೊಂಡವನೆಂಬ ಚಲನವಲನ ಹೊಂದಿರಬೇಕು. ಪುರಾಣ ಶ್ರವಣ, ಪುಣ್ಯಕಥೆಗಳ ಮನನ, ಧಾರ್ಮಿಕ ಗ್ರಂಥಗಳ ಪಠಣಗಳಿಂದ ಪ್ರಾಪ್ತವಾಗಲು ಕಷ್ಟವಾದ ಸಾಕ್ಷಾತ್ಕಾರವೆಂಬುದು ಒಬ್ಬ ಪರಿಪೂರ್ಣ ಗುರುವಿನಿಂದ ಸಹಜವೇನೋ ಎಂಬಂತೆ ಪ್ರಾಪ್ತಿಯಾಗುತ್ತದೆ. ಅನೇಕ ಅನೇಕ ತಾರೆಗಳೆಲ್ಲ ಒಟ್ಟಾಗಿ ಸೇರಿದರೂ ಸೂರ್ಯನ ಪ್ರಕಾಶಕ್ಕೆ ಸಾಟಿಯಲ್ಲವೋ ಹಾಗೆ ದೇವರ ಸಾಕ್ಷಾತ್ಕಾರಕ್ಕೆ ನಾನಾ ಹಾದಿಗಳಿದ್ದರೂ ಸದ್ಗುರುವಿನಿಂದ ದೊರಕಬಹುದಾದ ಮಾರ್ಗದರ್ಶನ, ಸತ್ಯದರ್ಶನ ಎಲ್ಲಕ್ಕಿಂತ ಮಿಗಿಲಾದುದು. ಸದ್ಗುರುವಿನ ಮಮತಾಪೂರ್ಣವಾದ ಸಚ್ಚಿಂತನೆಯ ಉಪದೇಶ, ದಯಾಪೂರ್ಣವಾದ ನಡವಳಿಕೆ, ಕರುಣಾಪೂರ್ಣವಾದ ಕೃಪೆ, ಮೃದು ಮಾತು, ಗುಹ್ಯ ವಿಷಯಗಳ ಉಪದೇಶ, ಗುರುವಿನ ಸ್ಥಿರತೆ, ವೈರಾಗ್ಯ, ದಾನ, ಪರೋಪಕಾರಿ ಗುಣ, ತಾನು ಹೊಂದಿದ ಶರೀರದ ಮೇಲೆ ಅಸಾಧಾರಣ ನಿಯಂತ್ರಣ, ನಿರಂಕಾರ ನಡವಳಿಕೆ ಇವೆಲ್ಲ ದೇವರ ಸಾಕ್ಷಾತ್ಕಾರಕ್ಕೂ ಮೊದಲು ಕಾಣಬರುವ ಪ್ರತ್ಯೇಕ ದೈವ ದರ್ಶನದ ವಿವಿಧ ಆಯಾಮಗಳು. ಇಂತಹ ಸರ್ವ ಸದ್ಗುಣ ಸಂಪನ್ನರಾದ ಸುಚರಿತರಾಗಿದ್ದರು ಬಾಬಾರವರು. ಆದರೆ ಈ ಯಾವ ಅದ್ಭುತ ಗುಣರತ್ನಗಳು ಸುಲಭವಾಗಿ ಗ್ರಹಿಸಲಾರದಂಥದ್ದು. ಶಾಂತ ಸಾಗರದೊಳಗೆ ಅಡಗಿರಬಹುದಾದ ಅಮೂಲ್ಯ ಮಣಿಗಳಂತೆ ಸದಾ ಆತ್ಮಲೀನರಾಗುತ್ತಿದ್ದ ಬಾಬಾರವರಿಗೆ ಸರ್ವ ಪ್ರಾಣಿಗಳಲ್ಲಿಯೂ ಅನನ್ಯ ಮಮತೆಯಿತ್ತು. ಸಕಲ ಜೀವರಾಶಿಗಳಲ್ಲೂ ಪರಮಾತ್ಮನ ದರ್ಶನ ಮಾಡುವ ವಿಶಾಲ ಆಳವಾದ ಒಳದೃಷ್ಟಿಯಿತ್ತು. ಬಾಹ್ಯ ಸುಖದ ಯಾವ ಆಕರ್ಷಣೆಗೂ ಎಂದೂ ಒಳಗಾದ ಜೀವವಲ್ಲ ಅವರದು. ಬೆಟ್ಟದಂಥ ಆಪತ್ತುಗಳು ಎದುರಾದರೂ ಇಷ್ಟಪಟ್ಟು ಸ್ವೀಕರಿಸುವವರಲ್ಲದೆ ಬಡವನಿಗೂ ಶ್ರೀಮಂತನಿಗೂ ಭೇದವೆಂದರೇನೆಂಬುದನ್ನೇ ತೋರ್ಪಡಿಸಿದವರು. ಅತ್ಯಂತ ನಿರ್ಗತಿಕನಾದನೂ ಅವರ ಕೃಪೆಗೆ ಒಳಗಾದನೆಂದರೆ ಮತ್ತೆಂದೂ ಆತ ದರಿದ್ರನೇ ಅಲ್ಲ. ಬಿಕಾರಿಗೆ ಸಿಂಹಾಸನ ಸ್ವಾಗತಿಸುತ್ತಿತ್ತು. ಇಂತಹ ಪರಮ ಶಕ್ತಿಶಾಲಿ ಬಾಬಾರವರು ಮಾತ್ರ ಈ ಲೌಕಿಕ ಜಗತ್ತಿನಲ್ಲಿ ಭಿಕ್ಷುಕನ ಪಾತ್ರ ವಹಿಸಿದ್ದರು. ಶಿರಡಿಯ ಕೇರಿ ಕೇರಿಗಳನ್ನು ಸುತ್ತಿ ಭಿಕ್ಷಾಟನೆ ಮಾಡಿದ್ದರು. ಒಂದೊಮ್ಮೆ ಈ ಜ್ಯೋತಿರ್ಮಯ ಯಾರಾದರೂ ಮನೆ ಬಾಗಿಲಲ್ಲಿ ನಿಂತು ಬಾಯ್ಬಿಟ್ಟು ಭಿಕ್ಷಾಂ ದೇಹಿ ಎಂದರೆ ಆ ಮನೆಯೊಡೆಯನ ಭಾಗ್ಯದ ಬಾಗಿಲು ತೆರೆಯಿತೆಂದೇ ಅರ್ಥ. ಈ ಪರಬ್ರಹ್ಮ ಸ್ವರೂಪಿ ಅದೆಂತಹ ಮಂಜುಳ ಧ್ವನಿಯಲ್ಲಿ ಕೇಳುತ್ತಿದ್ದರು, ಅಮ್ಮ, ಓ ಅಮ್ಮ, ಒಂದು ರೊಟ್ಟಿಯ ತುಣುಕು ಕೊಡುವಿರಾ? ಈ ದಿವ್ಯವಾಣಿ ಕಿವಿಗೆ ಬಿದ್ದೊಡನೆ ತನ್ನ ಮಗುವೇ ಹಸಿವಾಗಿ ಅಳುತ್ತಿದೆ ಎಂಬ ಕಕ್ಕುಲತೆ, ಕಾಳಜಿ ಉದ್ಭವವಾಗಿ ಬಿಡುತ್ತಿತ್ತು ಆ ಮನೆಯೊಡತಿಗೆ. ರೊಟ್ಟಿಗಾಗಿ ಬಾಬಾರವರು ಕೈ ಚಾಚಿ ನಿಲ್ಲುತ್ತಿದ್ದರು. ಆ ಕೈ ರೊಟ್ಟಿ ಬೇಡಿದ್ದಲ್ಲ, ವಾಸ್ತವವಾಗಿ ಆ ಮನೆಯ ಪೂರ್ವಾರ್ಜಿತ ಕರ್ಮಗಳನ್ನು ನಿವಾರಿಸಲು ತೋರಿದ ಅಭಯಹಸ್ತ. ಇಂತಹ ಎಷ್ಟೋ ಸಂದೇಶಗಳನ್ನು, ಉಪದೇಶಗಳನ್ನು ಬಾಬಾರವರು ತನ್ನನ್ನು ನಂಬಿದ ಭಕ್ತರಿಗೆ ನೀಡ್ತಾನೆ ಇದ್ರು ಸ್ನೇಹಿತರೆ.
ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳನ್ನು ನಾವು ತೊರಿಬೇಕು. ದಾನ, ಧರ್ಮ, ಸೇವೆ, ಸತ್ಸಂಗದ ಪರೋಪಕಾರವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಎಷ್ಟು ಬೇಕೋ ಅಷ್ಟು ನಮ್ಮ ಜೀವನವನ್ನು ಒಂದು ವ್ಯವಸ್ಥಿತ ರೀತಿಯಲ್ಲಿ ಸುಖಮಯವಾಗಿ ನಾವು ಕಳಿಬೇಕು. ಹಾಗೆ ಆ ಜೀವನಕ್ಕೊಂದು ಅರ್ಥ ಸಿಗಬೇಕು ಅಂದರೆ ನಮ್ಮಿಂದನೂ ಕೂಡ ಒಳ್ಳೆಯ ಕರ್ಮಗಳಾಗಬೇಕು ಸ್ನೇಹಿತರೆ. ಸುಖವನ್ನು ಪಡಿಬೇಕು, ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ರೂಪಿಸಿಕೊಡುವಂತಹ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮವನ್ನು ನಾವು ಮಾಡಬೇಕು. ಆಗ ಮಾತ್ರ ನಮ್ಮ ಜೀವನ ಭವಿಷ್ಯ ಸುಖಮಯವಾಗಿರುತ್ತೆ, ಒಳ್ಳೆಯ ದಡವನ್ನು ಸೇರುತ್ತೆ. ಬಾಬಾರವರು ಇಂತಹ ನಿದರ್ಶನಗಳನ್ನು ಉಪದೇಶಗಳ ಮೂಲಕ ತನ್ನನ್ನು ನಂಬಿದ ಭಕ್ತರಿಗೆ ಆಗಲೂ ಕೊಡ್ತಿದ್ರು, ಈಗಲೂ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಂತಹ ಎಷ್ಟೋ ನಮ್ಮೆಲ್ಲರ ಜೀವನದಲ್ಲೂ ನಡೆದಿದೆ ಅಲ್ವಾ. ಹಾಗಾಗಿ ಬಾಬಾರವರ ಈ ಉಪದೇಶ, ಇಂದಿನ ಉಪದೇಶ ನಿಮಗೆ ಇಷ್ಟವಾಗಿದೆ ಅಂತೇಳಿ ನಾನು ಅಂದ್ಕೊಳ್ತೀನಿ. ಇಷ್ಟವಾಗಿದೆ ಅಂದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.